ಧರ್ಮಸ್ಥಳದಿಂದ ಒಂದು ಲಕ್ಷ ಕೊಟ್ಟಿರುವುದು ತುಂಬ ಸಂತೋಷವಾಗಿದೆ.
ಒಂದು ಪ್ರಸಾದ ರೂಪದಲ್ಲಿ ನಿಮ್ಮ ದೇವಸ್ಥಾನ ಅಭಿವೃದ್ಧಿಗೆ ಒಂದು ಲಕ್ಷದ ಚೆಕ್ಕನ್ನು ಪೂಜ್ಯರು ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಆ ಆ ಒಂದು ಲಕ್ಷವನ್ನು ನಿಮ್ಮ ದೇವಸ್ಥಾನಕ್ಕೆ ಉಪಯೋಗಿಸ್ಕೊಳ್ಳಿ. ಒಳ್ಳೆ ರೀತಿಯಲ್ಲಿ ಆ ದೇವಸ್ಥಾನ ಅತಿ ಬೇಗ ಜೀರ್ಣೋದ್ಧಾರದ ಕೆಲಸ ಆಗಲಿ, ಸಾರ್ವಜನಿಕರ ದರ್ಶನಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ತಾ, ಬಹುಶಃ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಈ ದೇವಸ್ಥಾನದ ಅಭಿವೃದ್ಧಿಗೆ ಸಹಕರಿಸಿ. ಬರೀ ಧರ್ಮಸ್ಥಳದ ಮಾತ್ರ ಅಲ್ಲ, ನಿಮ್ಮೂರಿನಲ್ಲಿ ದಾನಿಗಳಿರ್ಬೋದು, ಯಾರಾದರೂ ಗಣ್ಯ ವ್ಯಕ್ತಿಗಳಿರ್ಬೋದು, ದಾನ ಮಾಡುವಂಥವ್ರು ಇಂಥ ಧಾರ್ಮಿಕ ಕೇಂದ್ರಗಳಿಗೆ ದಾನ ದಾನ ಮಾಡುವಂಥವ್ರು ಇರ್ಬೋದು, ಅವ್ರನ್ನ ಎಲ್ಲರಿಗೂ ಸಹ ನೀವು ಮನವಿ ಮಾಡಿಕೊಳ್ಳಿ.
ಅವರೆಲ್ಲ ಕೊಟ್ಟೆ ಸಹ ಎಷ್ಟು ಕೆಲಸ ಆಗಿರುವುದು.
ಆ ದೇವಸ್ಥಾನ ಅಭಿವೃದ್ಧಿ ಅತಿ ಬೇಗವಾಗಿ ಆಗಲಿ ಅಂತ ಹೇಳ್ತಾ, ಇಲ್ಲಿರುವ ಎಲ್ಲ ಧರ್ಮಸ್ಥಳ ಸ್ವಸಹಾಯ ಸಂಘಗಳು ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ಮುಂದೆ ಇನ್ನು ಮುಂದಕ್ಕೂ ಸಹ ಧರ್ಮಸ್ಥಳದಿಂದ ಹೆಚ್ಚೆಚ್ಚು ಸೌಲಭ್ಯವನ್ನು ಪಡ್ಕೊಳ್ಳಿ. ನಿಮ್ಮ ಊರಿನಲ್ಲಿ ಯಾರಾದರೂ ಕೃಷಿಕರಿದ್ರೆ ಅವರು ಡೈರಿ ಕಟ್ಟಡ, ಹಾಲಿನ ಹಾಲಿನ ಡೈರಿ ಕಟ್ಟಡ ಕಟ್ಟಡ ಮಾಡ್ತಿದ್ರು ಅಂದ್ರೆ ಅದಕ್ಕೆ ಧರ್ಮಸ್ಥಳದಿಂದ ಹೆಲ್ಪ್ ಮಾಡ್ತಿದ್ದಾರೆ. ನಿಮ್ಮೂರಿನಲ್ಲಿ ಯಾರಾದರೂ ನಿರ್ಗತಿಕರಿದ್ರೆ, ಯಾರು ನೋಡ್ಕೊಳ್ಳಲು ಇಲ್ಲ ಅವರಿಗೆ, ಅವ್ರು ಭಾರಿ ಯಾರೂ ಅವರನ್ನ ಗಮನಿಸೋರಿಲ್ಲ ಅಂತ ಹೇಳಿದ್ರೆ ಅವರಿಗೆ ಮಾಶಾಸನ ತಿಂಗಳಿಗೊಮ್ಮೆ ರೂಪಾಯಿ ಒಂದು ಸಾವಿರ ಮಾಶಾಸನ ಕೊಡುವಂಥ ಒಂದು ಯೋಜನೆ ಇದೆ. ಯಾರಾದರೂ ಅಂಗವಿಕಲರು, ವಿಶೇಷ ಚೇತನರು, ಅಂಗವಿಕಲರು ಅಂದ್ರೆ ಕೈ ಕಾಲು ಊನಾದಂಥವ್ರು ಅಥವಾ ಹುಟ್ಟುತ್ತಾ ಅಂಗವಿಕಲರಿದ್ರೆ ಅವ್ರಿಗೆ ಧರ್ಮಸ್ಥಳದಿಂದ ವೀಲ್ ಚೇರ್ ಕೊಡುವಂಥದ್ದು ಅಥವಾ ವಾಕರ್ ಸ್ಟಿಕ್ ಕೊಡುವಂಥದ್ದು ಅಥವಾ ಮಲಗದಲ್ಲೇ ಇರ್ತಾರಂದ್ರೆ ಅವ್ರಿಗೆ ವಾಟರ್ ಬೆಡ್ ಕೊಡುವಂಥ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಕುಡಿಯೋ ಶುದ್ಧ ಕುಡಿಯೋ ನೀರೇ ಇಲ್ಲ ಅಂತ ಹೇಳಿದ್ರೆ ಧರ್ಮಸ್ಥಳದಿಂದ ಆ ಶುದ್ಧ ನುಡಿ ಕುಡಿಯೋ ನೀರಿನ ಘಟಕವನ್ನ ಸುಮಾರು ಹತ್ತು ಲಕ್ಷದ ವೆಚ್ಚದಲ್ಲಿ ಆ ಘಟಕವನ್ನು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡಿಕೊಡ್ತಾರೆ. ಯಾವ್ದಾದ್ರು ಪಾಳು ಬಿದ್ದ ಕೆರೆ ಇದ್ರೆ, ಹೂಳು ತುಂಬಿದ ಕೆರೆ ಇದ್ರೆ ಆ ಕೆರೆಯ ಹೂಳನ್ನು ತೆಗೆದು ಸುಮಾರು ಹತ್ತು ಲಕ್ಷ ವೆಚ್ಚದಲ್ಲಿ ಹೂಳನ್ನು ತೆಗೆದು ಕೆರೆ ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸವನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡ್ತಿದ್ದಾರೆ. ನಮ್ಮ ಊರಿನಲ್ಲಿ ಮದ್ಯ ವ್ಯಸನಿಗಳಿದ್ರೆ, ಅಂದ್ರೆ ಕುಡಿತ ಚಟವನ್ನು ಹೊಂದಿದವರಿದ್ರೆ ಅವರನ್ನು ಕುಡಿತ ಬಿಡಿಸ್ಲಿಕ್ಕೆ ಆ ವರ್ಷಕ್ಕೊಮ್ಮೆ ಒಂದು ವಾರದ ಕ್ಯಾಂಪನ್ನು ಪೂಜ್ಯರು ಪ್ರತಿ ತಾಲೂಕಿನಲ್ಲಿ ಹಾಕೊಳ್ತಾ ಇದ್ದಾರೆ. ಈ ವರ್ಷ ಸಹ ನಮ್ಮಲ್ಲಿ ಕ್ಯಾಂಪ್ ಇದೆ, ಇಲ್ಲಿ ಕ್ಯಾಸಂಬಳ್ಳಿಯಲ್ಲಿ ನಾವು ಈ ವರ್ಷ ಕ್ಯಾಂಪ್ ಮಾಡ್ತಾ ಇದ್ದೇವೆ. ಆ ಯಾರಾದ್ರೂ ಮಧ್ಯ ಯುವಕರು ಮದ್ಯ ವ್ಯಸನಗಳಿದ್ರೆ ಆ ಕ್ಯಾಂಪಿಗೆ ತಂದು ಅವರನ್ನು ಬಿಡಿಸುವಂತ ಒಂದು ವ್ಯವಸ್ಥೆಗೂ ಸಹ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಂಘದ ಸದಸ್ಯರ ಮಕ್ಕಳು ಒಳ್ಳೆ ರೀತಿಯಲ್ಲಿ ಕಲಿತಾ ಇದ್ದಾರೆ, ಎಜುಕೇಶನ್ ಮಾಡ್ತಾ ಇದ್ದಾರೆ. S L C, P U C ಅಥವಾ ಡಿಗ್ರಿ ಮುಗಿದ ನಂತರ ಜಾಬ್ ಕೋರ್ಸ್ಗೆ ಹೋಗ್ತಾರೆ. ಉದಾಹರಣೆ ಜಾಬ್ ಕೋರ್ಸ್ ಅಂದ್ರೆ I T I, diploma, engineering, M B B S, L L B ಇಂಥ ಕೋರ್ಸ್ ಮಾಡ್ತಾರೆ ಅಂದ್ರೆ ಧರ್ಮಸ್ಥಳದಿಂದ ಅವರಿಗೆ ಸ್ಕಾಲರ್ಶಿಪ್ ಕೊಡುವಂಥ ಒಂದು ಯೋಜನೆ ಇದೆ. ಪ್ರತಿ ತಿಂಗಳು ಅವರ ಅಕೌಂಟಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದು ಫ್ರೀ ಆಗಿ. ಹಾಗಾಗಿ ಇಂಥ ಹಲವಾರು ಯೋಜನೆಗಳನ್ನು ಪೂಜ್ಯರು ಹಾಕೊಂಡಿದ್ದಾರೆ. ಹಾಗಾಗಿ ಇದು ಯಾವುದೇ ಸರ್ಕಾರದ ನೆರವಿಲ್ಲದೆ ನಡೆಯುವಂಥ ಕಾರ್ಯಕ್ರಮ, ನಿಮ್ಗೆ ಗೊತ್ತಿರಲಿ. ಇದು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದಿಂದಲೇ ಇದನ್ನು ಇಡೀ ನಾಡಿನ ರಾಜ್ಯದಂತ ಜನರಿಗೆ ಮಾಡುವಂಥ ಒಂದು ಸಹಾಯ ಹಸ್ತದ ಕಾರ್ಯಕ್ರಮ. ಇವತ್ತು ಸರ್ಕಾರ ಮಾಡದಿದ್ದಂಥ ಕೆಲಸವನ್ನು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡ್ತಾ ಇದ್ದಾರೆ. ಇಂಥ ಎಲ್ಲ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ.